ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎರಡು ಮಹತ್ತರವಾದಂಥ ಪ್ರಕರಣಗಳು, ಎರಡು ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮಮತಾ ಬೇಗಂ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿದೆ. ಬೆಳಗ್ಗೆ ಎದ್ರೆ ಸಮಸ್ಯೆ ಮೇಡಮ್ದು. ಮಮತಾ ಬೇಗಮ್ಮು ಆ ಕಡೆ ರಾಜಕಾರಣ ಮಾಡಬೇಕಾ, ಈ ಕಡೆ ಕೋರ್ಟ್ಗೆ ಓಡಾಡಬೇಕು, ಏನೂ ಅರ್ಥ ಆಗಲಾರದ ಅಯೋಮಯ ಸ್ಥಿತಿಗೆ ಬಂದು ಕುಳಿತಿದ್ದಾರೆ. ಎರಡು ಪ್ರಕರಣಗಳು ಯಾವುದು? ಒಂದು ಸಂದೇಶ್ ಖಾಲಿ ಪ್ರಕರಣ, ನಿಮಗೆ ಗೊತ್ತಿರುವಂಥದ್ದು. SheikhShahajahan ಎನ್ನುವಂಥ ಧೂರ್ತ ಅಲ್ಲಿ ಅಬಲೆಯರ ಮೇಲೆ ಮಾಡಿದಂಥ ಅತ್ಯಾಚಾರದ ಪ್ರಕರಣ. ಈ ಪ್ರಕರಣದ ಕುರಿತಾಗಿ ಸಿ ಬಿ ಐನವರು ತನಿಖೆಯನ್ನು ಮಾಡ್ತಾ ಇದ್ರು. ಇದು ನಿಮಗೆ ಗೊತ್ತಿದ್ದಂಥ ವಿಚಾರ. ಇದು ಮೊದಲನೇದಾಗಿ ಈ ಸಂತ್ರಸ್ತೆಯರು ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟನ್ನೇ ಲಾಡ್ಜ್ ಮಾಡ್ಕೋತಾ ಇರಲಿಲ್ಲ. ಅದಾದ್ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ಕೋರ್ಟ್ ಆದೇಶದ ಮೇರೆಗೆ. ಅದಾದ್ಮೇಲೆ ಇದ್ರ ಮೇಲೆ ತನಿಖೆ ಮಾಡಿ ಅಂದಾಗ ಮಮತಾ ಬೇಗಂ ಅವರು ತಮ್ಮದೇ ಆಫೀಸರ್ ಇಟ್ಕೊಂಡು ಒಂದು ಎಸ್ ಐ ಟಿಯನ್ನು ಮಾಡ್ತಾರೆ. ಈ ಎಸ್ ಐ ಟಿ ಮಾಡಿದ್ದು ಇದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗುವುದಿಲ್ಲ ಅಂತ ಗೊತ್ತಾದ ಮೇಲೆ ಸ್ವತಃ ಹೈಕೋರ್ಟ್ ಹೇಳುತ್ತೆ ಇದನ್ನು ಸಿ ಬಿ ಐ ಎನ್ಕ್ವೈರಿ ಆಗಲಿ ಅಂತ ಹೇಳುತ್ತೆ. ಸಿ ಬಿ I enquiry ಆಗಲಿ ಅಂತ ಹೇಳಿದ ಮೇಲೆ ಈ ಮಮತಾ ಬೇಗಂ ಸಿ ಬಿ ಐನವರಿಂದ ಎನ್ಕ್ವೈರಿ ಆಗುವುದು ಬೇಡ, ನಮ್ಮದೇ ಅಧಿಕಾರಿಗಳು ಮಾಡಲಿ, ಸಿ ಬಿ ಐನವರು ಸರಿಯಾದಂಥ ತನಿಖೆ ಮಾಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ದರು. ಮಂಗಳವಾರ ದಿವಸ ಇದರ ವಿಚಾರಣೆ. ಯಾವ ಬೆಂಚಿನಲ್ಲಿ? Justice B R Gavai, Justice Sandeep Mehta ಇರುವಂಥ ದ್ವಿಸದಸ್ಯ ಪೀಠದಲ್ಲಿ ಇದರ ಕುರಿತಾದಂಥ ವಿಚಾರಣೆ. ಯಾವಾಗ ಮಮತಾ ಬೇಗಂ ಅವರ ಕೇಸ್ ಬರುತ್ತೋ AbhishekManuSinghvi ಇವರ ಪರವಾಗಿ ಈ ವಾದವನ್ನು ಮಂಡನೆ ಮಾಡ್ತಾ ಇರುವವರು. ಇದನ್ನು ಪದೇ ಪದೇ ಹೇಳಬೇಕಾಗಿಲ್ಲ. ಯಾವುದು ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿದೆಯೋ, ಯಾವುದು ಕಾಂಗ್ರೆಸ್ಸು ಇತರ ವಿಪಕ್ಷಗಳ ಕೇಸ್ಗಳಾಗಿರುತ್ತೋ, ಪ್ರಾಯಶಃ ಕಾಕತಾಳೀಯ ಅಂತಿರೋ, ಉದ್ದೇಶಪೂರ್ವಕ ಅಂತಿರೋ, ದುರುದ್ದೇಶಪೂರ್ವಕ ಅಂತಿರೋ ಆ ಪ್ರಕರಣ AbhishekManuSinghvi ಅವರ ಕೈಯಲ್ಲಿರುತ್ತೆ. ಅದು ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಆಗಿರಲಿ, ಅಥವಾ ಕಾಂಗ್ರೆಸ್ಸಿನ ಪ್ರಕರಣ ಆಗಿರಲಿ, ಅಥವಾ ಮಮತಾ ಬೇಗಂ ಅವರ ಪ್ರಕರಣ ಆಗಿರಲಿ. ಈ ಪ್ರಕರಣ ಸಂದೇಶ್ ಖಾಲಿ ಪ್ರಕರಣ ಕೂಡ AbhishekManuSinghvi ಅವರು ವಾದ ಮಂಡನೆ ಮಾಡಲಿಕ್ಕೆ ಕೋರ್ಟಿಗೆ ಬರ್ತಾರೆ. ಪೀಠ ಕೇಳುತ್ತೆ, ಈಗಾಗಲೇ ಸಿ ಬಿ ಐನವರು ಇದರ ಕುರಿತಾಗಿ ವಿಚಾರಣೆ ತನಿಖೆಯನ್ನು ನಡೆಸಿದ್ದಾರೆ, ಬಹಳಷ್ಟು ಪ್ರಗ ಕ್ಷಿಪ್ರ ಗತಿಯಲ್ಲಿ ಇದರ ಪ್ರಗ ಪ್ರಗತಿಯಾಗಿದೆ ಅನ್ನುವಂಥ ಮಾಹಿತಿ ನಮ್ಮ ಮುಂದೆ ಈಗ ನೀಡಲಾಗಿದೆ. ನೀವು ಒಬ್ಬ ವ್ಯಕ್ತಿಯ ಪರವಾಗಿ, ಅಂದರೆ SheikhShahajahan ಎನ್ನುವಂಥ ವ್ಯಕ್ತಿಯ ಪರವಾಗಿ ಒಂದು ಸ್ವತಃ ಒಂದು ಸರ್ಕಾರ ಏಕೆ ಮೊಕದ್ದಮೆಯನ್ನು ನಡೆಸ್ತಾ ಇದೆ, ಇದರ ಕುರಿತಾಗಿ ನನಗೆ ಕ್ಲಾರಿಟಿಯನ್ನು ಕೊಡಿ ಅನ್ನುವಂಥ ಮಾತನ್ನು ಪೀಠ ಹೇಳುತ್ತೆ. ಇಂಥದೊಂದು ಪ್ರಶ್ನೆಯನ್ನ ಸ್ವತಃ AbhishekManuSinghvi ಕೂಡ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಏನು ಹೇಳಬೇಕಾಗುತ್ತೋ ಹೇಳಬೇಕು ಗೊತ್ತಾಗಲಾರದೆ ತಬ್ಬಿಬ್ಬಾಗಿ ಬಿಡ್ತಾರೆ AbhishekManuSinghvi. ಆಮೇಲೆ ಹೇಳ್ತಾರೆ, ಇಲ್ಲ ಕಲ್ಕತ್ತಾ ಹೈಕೋರ್ಟ್ನವರು ಈ SheikhShahajahan ಕುರಿತಾಗಿ ಅಬ್ಸರ್ವೇಷನ್ ಅಲ್ಲಿ ಬಹಳ ವ್ಯಥಿತ ಆಗುವ ರೀತಿಯಲ್ಲಿ ಕೆಲವೊಂದು ಕಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಹೈಕೋರ್ಟಿನಲ್ಲಿ ಕಮೆಂಟ್ ಕೊಟ್ಟಿರುವ ಉದ್ದೇಶದಲ್ಲಿ ಸ್ವತಃ ಒಂದು ರಾಜ್ಯ ಸರ್ಕಾರ ಈ ರೀತಿಯಾದಂಥ ಒಂದು ಪ್ರಕರಣವನ್ನು ತೆಗೆದುಕೊಂಡು ಬಂದು ಒಬ್ಬ ವ್ಯಕ್ತಿಯ ಪರವಾಗಿ ಕೇಸ್ ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ದಯವಿಟ್ಟು ಇಲ್ಲಿ ನೀವು ಕ್ಲಾರಿಟಿಯನ್ನು ಕೊಡಿ ಅಂತ ಕೋರ್ಟ್ ಕೇಳುತ್ತೆ. ಆವಾಗ ಯಾವುದೇ ರೀತಿಯ ಉತ್ತರವನ್ನು ಕೊಡಲಿಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಅವಾಗ ಹೇಳ್ತಾರೆ, ಇಲ್ಲ ಸಿ ಬಿ ಐನವರು ನಿಷ್ಪಕ್ಷಪಾತವಾದ ತನಿಖೆ ಮಾಡ್ತಾ ಇಲ್ಲ, ಟಿ ಎಂ ಸಿ ಕಾರ್ಯಕರ್ತರನ್ನೇ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದು ಕೇಂದ್ರ ಸರ್ಕಾರದಿಂದ ಆಯೋಜ ಪ್ರಾಯೋಜಿತವಾದಂಥ ತನಿಖೆ ನಡೀತಾ ಇದೆ, ಈ ರೀತಿಯಾದಂಥ ಹಲವಾರು ಆರೋಪಗಳನ್ನು ಕೇಂದ್ರ ಸರ್ಕಾರದ ಮೇಲೆ ಮತ್ತು ಕೇಂದ್ರ ತನಿಖಾ ದಳದ ಮೇಲೆ ಇವ್ರು ಮಾಡ್ತಾರೆ. ಮಾಡಿದ ಸಂದರ್ಭದಲ್ಲಿ ಕೋರ್ಟು ಇದರಿಂದ ಸಮಾಧಾನಗೊಳ್ಳುವುದಿಲ್ಲ. ಕೊನೆಗೆ ಹೇಳ್ತಾರೆ, ನೀವು ಈ ನಾವು ಈ ಮೊಕದ್ದಮೆಯನ್ನು ಈಗ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ವಿಚಾರಣೆ ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಜುಲೈ ಆದ ಮೇಲೆ ನೀವು ಬನ್ನಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಮಾತನ್ನು ಹೇಳುತ್ತೆ ಕೋರ್ಟು, ಏನಂತಂದ್ರೆ ಈಗ ನಡೀತಾ ಇರುವಂಥ ಸಂದೇಶ್ ಖಾಲಿ ತನಿಖೆ ಸಿ ಬಿ ಐ ಮುಂದುವರಿಸಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸುವ ಹಾಗಿಲ್ಲ, ಅದಕ್ಕೆ ಯಾವುದೇ ರೀತಿಯ ತಡೆಯಾಜ್ಞೆಯನ್ನು ಕೊಡುವ ಹಾಗಿಲ್ಲ ಅಂತ JusticeBRGavai ಮತ್ತು ಸಂದೀಪ್ ಮೆಹ್ತಾ ಅವರು ಹೇಳ್ತಾರೆ. ಅಲ್ಲಿಗೆ ಒಂದು ದೊಡ್ಡ ಮಟ್ಟದ ಹಿನ್ನಡೆಯಾಗತ್ತೆ. ಯಾಕೆ ಯಾವ SheikhShahajahan ಎನ್ನುವಂಥ ಒಬ್ಬ ಅತ್ಯಂತ ಆರ್ಡಿನರಿ ಗೂಂಡ, ಕಾಂಗ್ರೆಸ್ ಟಿ ಎಂ ಸಿ ಕಾರ್ಯಕರ್ತ ಕೂಡ ಅಲ್ಲ, ಗೂಂಡ, ಆ ಗೂಂಡನನ್ನು ರಕ್ಷಿಸಲಿಕ್ಕೆ ಸ್ವತಃ ಸರ್ಕಾರವೇ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗತ್ತೆ ಅಂದರೆ ಮಮತಾ ಬೇಗಂ ಯಾವ ಮಟ್ಟಿಗೆ ನೀಚತನಕ್ಕೆ ಇಳಿದಿದ್ದಾರೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಇದರಿಂದ ಒಂದು ಕಾರಣ ಇದೆ, ಆ ಕಾರಣ ಅರ್ಥ ಮಾಡ್ಕೋಬೇಕು. ರಾಜಕಾರಣದಲ್ಲಿ ಯಾವಾಗಲೂ ಒಂದೊಂದು ನಡೆಗೂ ಒಂದೊಂದು ಅರ್ಥ ಇರುತ್ತೆ. ಮಮತಾ ಬೇಗಂ ಈ ರೀತಿ ಯಾಕೆ ಹೋಗಿದ್ದಾರೆ ಅಂದರೆ, ಯಾವ SheikhShahajahanನನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ವೋ, ಆತನ ಗುಂಡಾಪಡೆಯನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ, ನಮ್ಮ ಮುಸಲ್ಮಾನರನ್ನ ಇವರು ರಕ್ಷಿಸುವುದಿಲ್ಲ ಮಮತಾ ಬೇಗಂ ಎನ್ನುವಂಥ ಒಂದು ನರೇಟಿವ್ ಈಗ ಪಶ್ಚಿಮ ಬಂಗಾಳದಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸಂದೇಶ್ ಖಾಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಜನರನ್ನು ಬಂಧಿಸಲಾಗಿದೆ, ಹಲವಾರು ಮನೆಗಳಲ್ಲಿ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿರುವಂತಹ ವಿಚಾರ ಇದು. ಯಾವಾಗ ಇದರ ಕುರಿತಾಗಿ ಕ್ಷಿಪ್ರಗತಿಯ ಗತಿಯಲ್ಲಿ ತನಿಖೆ ಆಗುತ್ತೋ ಆವಾಗ ಮುಸಲ್ಮಾನರು ಮಮತಾ ಬೇಗಂ ನಮ್ಮನ್ನು ಕಾಪಾಡುವುದಿಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದಾರೆ ಅನ್ನುವಂಥ ಆತಂಕ ಮಮತಾ ಬೇಗಂನ ಕಾಡ್ತಾ ಇದೆ. ಹೀಗಾಗಿ ಆಕೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಇನ್ನು ಎರಡನೇ ಪ್ರಕರಣ ಹೇಳ್ತೀನಿ. ಎರಡನೇ ಪ್ರಕರಣ ಸ್ವತಃ honourable chief justice D Y Chandrachud, Manoj Mishra ಮತ್ತು ಜೆ ಬಿ ಪಾರ್ದಿವಾಲಾ ಇದ್ದಂಥ ತ್ರಿಸದಸ್ಯ ಪೀಠ. ಆ ಪೀಠಕ್ಕೆ ಹೋಗಿದ್ದೇನು, ಇತ್ತೀಚೆಗೆ ತಾನೇ ಅಕ್ರಮವಾಗಿ ನೇಮಕಾತಿಯಾಗಿರುವಂಥ ಇಪ್ಪತ್ತೈದು ಸಾವಿರದ ಏಳ್ನೂರು ಜನ ಶಿಕ್ಷಕರ ನೇಮಕಾತಿಯನ್ನ ರದ್ದುಗೊಳಿಸಿರುವಂಥ ಹೈಕೋರ್ಟ್ನ ಆದೇಶ ಏನಿದೆಯಲ್ಲ, ತೀರ್ಪಿದೆಯಲ್ಲ, ಅದರ ವಿರುದ್ಧವಾಗಿ ತಡೆಯಾಜ್ಞೆಯನ್ನು ಕೇಳಲಿಕ್ಕೆ ಮಮತಾ ಬೇಗಂ ಸರ್ಕಾರ ಹೋಗಿರತ್ತೆ ಸುಪ್ರೀಂ ಕೋರ್ಟ್ಗೆ ಮಂಗಳವಾರ ದಿವಸ. ತಡೆಯಾಜ್ಞೆ ಸಿಕ್ಬಿಡುತ್ತೆ, ಅಷ್ಟು ಜನ ಬಚಾವಾಗಿ ಬಿಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಹೋದಂಥ ಕೇಸಿದು.
ಸ್ವತಃ JusticeDYChandrachud ಹೇಳ್ತಾರೆ, ಇಷ್ಟೆಲ್ಲ ಅಕ್ರಮ ಆಗಿದೆ, ಇಷ್ಟೆಲ್ಲ ತನಿಖೆ ನಡೀತಾ ಇದೆ, ಸಿ ಬಿ ಐ ತನಿಖೆ ನಡೆಸ್ತಾ ಇದೆ, ಈ ಕುರಿತು ಈಗ ನೀವು ಕೋರ್ಟಿನ ಮುಂದೆ ಬಂದದ್ದು ಯಾಕೆ ಅಂತ ಕೇಳಿದಾಗ ಹೇಳ್ತಾರೆ, ಇದರಲ್ಲಿ ಬಹಳಷ್ಟು ಜನ ನಿರಪರಾಧಿಗಳಿದ್ದಾರೆ, ಆಮೇಲೆ ಎಂಟು ವರ್ಷಗಳಿಂದ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಕೋರ್ಟ್ ಆದೇಶ ಮಾಡಿದ ಹೈಕೋರ್ಟು ಹನ್ನೆರಡು ಪರ್ಸೆಂಟ್ ಬಡ್ಡಿಯ ಸಹಿತ ದುಡ್ಡನ್ನು ಕಟ್ಟಬೇಕು ಅಂತ ಹೇಳಿ ಗಡುವನ್ನು ಕೂಡ ಕೊಟ್ಟಿದೆ, ಅವಧಿಯನ್ನು ಕೊಟ್ಟಿದೆ. ಇದು ಯಾರಿಗೂ ಸಾಧ್ಯ ಆಗಲಾರದು, ಅಮಾನವೀಯವಾದಂಥ ನೆಲೆಯುಳ್ಳದ್ದು. ಆದ್ದರಿಂದ ದಯವಿಟ್ಟು ಇದರ ಕುರಿತಾಗಿ ನಮಗೆ ತಡೆಯಾಜ್ಞೆಯನ್ನು ನೀಡಿ ಮತ್ತು ಈ ಕುರಿತು ವಿಚಾರಣೆ ನಡೆಸಿ ಇದನ್ನು ರದ್ದುಗೊಳಿಸಬೇಕು ನೀವು ಆದೇಶ ಅಂಥೇಳಿ ಒಂದು ವಾದವನ್ನು ಮಂಡನೆ ಮಾಡ್ತಾರೆ. ಆವಾಗ ಈ ಕುರಿತಾಗಿ ಡಾಟಾ ಏನಾದರೂ ಇದೆಯಾ ಅಂತ ವಕೀಲರನ್ನ ಕೇಳ್ತಾರೆ JusticeDYChandrachud ಅವರು. ಯಾವ ರೀತಿ ಇದು ನಡೀತು, ಹೇಗೆ ಇವರು ನಿಷ್ಪಕ್ಷ, ಇದರಲ್ಲಿ ನಿರಪರಾಧಿಗಳು ಇದ್ದಾರೆ, ಅಮಾಯಕರಿದ್ದಾರೆ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಯಾವ ಸಾಕ್ಷ್ಯಾಧಾರಗಳಿದೆ ಅಂತ ಕೇಳಿದಾಗ ಪೂರ್ತಿ ಡಾಟಾ ಬೇಸ್ ಸರ್ಕಾರ ಇಟ್ಕೊಂಡಿದೆ, ಇದ್ರ ಕುರಿತು ನಾವೆಲ್ಲ ವಾದ ಮಂಡನೆ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನ ಪಶ್ಚಿಮ ಬಂಗಾಳದ ಸರ್ಕಾರದ ಕುರಿತು ಪರವಾಗಿ ವಕೀಲರು ವಾದ ಮಂಡನೆ ಮಾಡ್ತಾರೆ. ಆವಾಗ ಇದು ಇಪ್ಪತ್ತೈದು ಸಾವಿರದ ಏಳ್ನೂರು ಜನರ ಬದುಕಿನ ಪ್ರಶ್ನೆಯಾಗಿರುವುದರಿಂದ ಇದನ್ನು ಮೇ ಆರನೇ ತಾರೀಕು ಇದರ ಕುರಿತು ವಿಚಾರಣೆಯನ್ನು ನಡೆಸ್ತೀನಿ ಅನ್ನುವಂಥ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳುತ್ತೆ. ತಡೆಯಾಜ್ಞೆ ಸಿಗುವುದಿಲ್ಲ. ಯಾವ ತಡೆಯಾಜ್ಞೆ ತಕ್ಷಣದಲ್ಲಿ ಸಿಕ್ಬಿಡುತ್ತೋ ಎಲ್ಲರೂ ನಿರುಮ್ಮಳರಾಗ್ಬಿಡ್ತಾರೆ. ಇಪ್ಪತ್ತೈದು ಸಾವಿರದ ಏಳ್ನೂರು ಜನ ಶಿಕ್ಷಕರು ನಿರಾ ನಿರಾಯಾಸಗೊಂಡ್ಬಿಡ್ತಾರೋ, ನಿರುಮ್ಮಳರಾಗ್ಬಿಡ್ತಾರಂತ ಪ್ರಭಾವಿಸಿದ್ರು. ಅದು ಸಾಧ್ಯ ಆಗುವುದಿಲ್ಲ. ಮೇ ಆರಕ್ಕೆ ಮೊಕದ್ದಮೆಯನ್ನು ಮುಂದೆ ಹಾಕಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಈಗ ಮಮತಾ ಬೇಗಂ ಸ್ಥಿತಿ ಹೇಗೆ ಬಂದಿದ್ದಾರೆ, ಭಾರತೀಯ ಜನತಾ ಪಕ್ಷವನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ, ಅವರು ಟಾರ್ಗೆಟ್ ಮಾಡ್ತಾ ಇರೋದು C P I, C P M ಮತ್ತು ಕಾಂಗ್ರೆಸ್ಸನ್ನು. ಯಾಕೆಂದರೆ ಮುಸಲ್ಮಾನ ಓಟುಗಳನ್ನು ಏನಾದರೂ ವಿಭಜನೆಗೊಳಿಸೋದಾದರೆ ಇವರು ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಯಾವ ಕಾರಣಕ್ಕೂ ಅವ್ರು ಮತ ಹಾಕೋದಿಲ್ಲ. ಅವ್ರು ಹಾಕಿದ್ರೆ ಕಾಂಗ್ರೆಸ್ಗೆ ಹಾಕ್ತಾರೆ. ಕಾಂಗ್ರೆಸ್ ಇದನ್ನು ಎನ್ಕ್ಯಾಶ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ, ಕಮ್ಯುನಿಸ್ಟ್ ಪಕ್ಷಗಳು ಇದನ್ನು ಎನ್ಕ್ಯಾಶ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಆಗಲಾರದೆ ತಡೆಯಬೇಕು ಅಂತ ಮಮತಾ ಬೇಗಂ ಇನ್ನಿಲ್ಲದಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದ ನಾಗಾಲೋಟಕ್ಕೆ ಮಮತಾ ಬೇಗಂ ಕೂಡ ಸಂಪೂರ್ಣವಾಗಿ ಅಲ್ಲಾಡಿ ಹೋಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅಲ್ಲಿಯ ಚುನಾವಣೆಯ ಸಮೀಕ್ಷೆಗಳನ್ನು ನೋಡಿದಾಗ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.